ಬಡತನದಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ಬದುಕು ಸಾಗಿಸುವ ಹಳ್ಳಿಯ ಮಹಿಳೆಯರಿಗೆ ಸ್ವಸಹಾಯ ಸಂಘದ ಹೆಸರಿನಲ್ಲಿ ಸಾಲ ಕೊಡುವುದಾಗಿ ಹೇಳಿ ಸಾವಿರಾರು ಮಹಿಳೆಯರಿಗೆ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ್ದಾರೆಂದು ಆರೋಪಿಸಿ ನೊಂದ ಮಹಿಳೆಯರು ಲೋಕೋಪಯೋಗಿ ಸಚಿವ sathishjarkiholi ಅವರ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡರು. ಹೌದು, ಇಂದು ಕಾಂಗ್ರೆಸ್ ಭವನಕ್ಕೆ ಆಗಮಿಸಿದ ಸಚಿವರು ಮುಂದೆ ನೂರಾರು ಸಂಖ್ಯೆಯಲ್ಲಿ ನೊಂದ ಮಹಿಳೆಯರು ಆಗಮಿಸಿ ನಮಗೆ ನಂಬಿಸಿ ಮೋಸ ಮಾಡಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ನಮಗೆ ನ್ಯಾಯ ಒದಗಿಸಬೇಕೆಂದು ತಮ್ಮ ನೋವನ್ನ ಅವರು ತೋಡಿಕೊಂಡರು. ಈ ವೇಳೆ ಮಾತನಾಡಿದ ನೊಂದ ಮಹಿಳೆಯರು, ತಾಲೂಕಿನ ಹಾಲಬಾವಿ ಗ್ರಾಮದ ಯಲ್ಲವ್ವ ಬನ್ನಿ ಭಾಗ ಎಂಬುವವರು ರಾಣಿ ಚೆನ್ನಮ್ಮ ಸ್ವಸಹಾಯ ಸಂಘದ ಮೂಲಕ ಹಳ್ಳಿಯ ಅನಕ್ಷರಸ್ಥ ಮಹಿಳೆಯರನ್ನ ಸಾಲ ನೀಡುವುದಾಗಿ ನಂಬಿಸಿದ್ದಾರೆ. ಅವರ ಹೆಸರಿನಲ್ಲಿ ತಲಾ 1 ಲಕ್ಷದವರೆಗೆ ಸಾಲವನ್ನ ಬ್ಯಾಂಕಿನಿಂದ ಪಡೆದು ವಾಪಸ್ ಕಟ್ಟದೆ ಮಹಿಳೆಯರ ತಲೆಗೆ ಕಟ್ಟುವ ಕೆಲಸ ಮಾಡಿದ್ದಾರೆ. ಇವರ ವಿರುದ್ಧ ಈಗಾಗಲೇ ಕಾಕತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಕೂಡಲೇ ವಂಚನೆ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಸಚಿವರಿಗೆ ಮನವಿ ಮಾಡಿದರು. ಹಾಲಬಾವಿಯ ಮಹಿಳೆ ಸಂಘದ ಸಾಲ ನೀಡುವುದಾಗಿ ಹೇಳಿ ಮೋಸ ಮಾಡಿದ್ದು ಈಗ ಫೈನಾನ್ಸ್ನವರ ಕಿರುಕುಳದಿಂದ ಸಾಕಾಗಿದೆ. ದಯವಿಟ್ಟು ನ್ಯಾಯ ನೀಡಿ ವಂಚಕಿಯ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಅಲ್ಲದೆ ಇನ್ನೂ ನಾವು ಕೂಲಿ ನಾಲಿ ಮಾಡಿಕೊಂಡು ಜೀವನ ಸಾಗಿಸುವವರು. ನಮ್ಮ ಮಹಿಳೆಯರ ಹೆಸರಿನಲ್ಲಿ ಎಲ್ಲವ್ವ ಬನ್ನಿ ಬಾಗಿ ಸಾಲ ಪಡೆದು ತೊಂದರೆಗೆ ದೂಡಿದ್ದಾಳೆ. ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ನೊಂದ ಮಹಿಳೆಯರ ಸಮಾಧಾನಪಡಿಸಿದ ಸಚಿವ sathishjarkiholi ಅವರು, ಅಧಿವೇಶನ ಮುಗಿಯುವವರೆಗೂ ತಾಳ್ಮೆ ತೆಗೆದುಕೊಳ್ಳಿ, ಎಲ್ಲವೂ ಸರಿಯಾಗಲಿದೆ, ನಿಮ್ಮ ಜೊತೆ ನಾವಿದ್ದೇವೆ, ನಿಮಗೆ ನ್ಯಾಯ ಒದಗಿಸುವಂತೆ ಈಗಾಗಲೇ ಪೊಲೀಸ್ ಕಮಿಷನರ್ಗೆ ತಿಳಿಸಲಾಗಿದೆ. ಅಧಿವೇಶನ ಮುಗಿದ ಬಳಿಕ ನಿಮಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ಈ ವೇಳೆ ನೂರಾರು ಸಂಖ್ಯೆಯಲ್ಲಿ ವಂಚನೆಗೊಳಗಾದ ಮಹಿಳೆಯರು ಉಪಸ್ಥಿತರಿದ್ದರು.
ಇಲ್ಲ ಇಲ್ಲ ಇಲ್ಲ, ಅವ್ರದೇ ಅಂತ ಕೊಟ್ಟವ್ರದೇ ತಪ್ಪಲ್ಲ. ಇವ್ರು ಲೀಗಲ್ ಆಗಿ ಹೋಗಿ ತಗೊಂಡಾರ. ಆ ಮಿಡ್ಲ ಲೇಡಿ ಇದ್ದಕ್ಕೆ ಇದು ಫ್ರೀ, ನಿಮಗರ್ಧ ನಮಗರ್ಧ ಅಂತ ಹೇಳಿ ಕೊಡ್ಸ್ಯಾಳ ಅವ್ರಿಗೆ. ಏನು ತುಂಬಂಗಿಲ್ಲ ಅಂತ ಹೇಳ್ಯಾರ. ಈಗ ತುಂಬುದು ಬರೋದೇ ಸಮಸ್ಯೆ ಐತದ.
ಬರೀ ಒಬ್ರಲ್ಲ ಇಬ್ರಲ್ಲ ಸರ್, ಸಿಕ್ಕಾಪಟ್ಟೆ ಜನಕ್ಕಾಗಿದೆ.
3000 ಜನ ಅದಾರ.
ನಿಮ್ ಕ್ಷೇತ್ರ 3000 ಸರ್ ಮತ್ತೆ.
ಇಲ್ಲ ಇಲ್ಲ, ಎಲ್ಲ ಕುಡಿಯ 3000 ಏನೋ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9news.